ಅಲ್ಲ ಕಣ್ಮೇಷ್ಟ್ರೆ, ನಂದು 1.5 ಎಕರೆಯಲ್ಲಿ ಜೋಳ ಹಾಕಿದ್ದೀನಿ ಕಣ್ಮೇಷ್ಟ್ರೆ. ಅದನ್ನ ಭೀಮಣ್ಣ 30,000 ಕೇಳ್ತಾವ್ರಲ್ಲ, ಒಂದು ರೇಟ್ ಹೇಳಿ ಗೊತ್ತಿದ್ರೆ.
ನಂಗೆ ಅದ್ರ ಬಗ್ಗೆ ಎಲ್ಲ ಎಲ್ಲಿ ಗೊತ್ತಾದಣ ಧರ್ಮಣ್ಣ, ಯಾರು ಕೊಟ್ಟಿರೋರ ಕೇಳುವೆ.
ನಾವು ತಗೊಂಡಿವಿ ಮೇಷ್ಟ್ರೆ, ಬೇರೆ ಕಡೆ ಎಲ್ಲ ತಗೊಂಡಿವಿ 25,000ಕ್ಕೆಲ್ಲವ. ಈ ಒಂಚೂರು ಚೆನ್ನಾಗಿದ್ವಲ್ಲ ಅಂದ್ಬಿಟ್ಟು 30,000 ಕೇಳಿದೆ, ಧರ್ಮಣ್ಣ ಯಾಕೋ ಕೊಡೋಕ್ಕಿಲ್ಲ ಅಂತ ಆಯ್ತಲ್ಲ. ಇಲ್ಲ ಕಣಪ್ಪ, ಗೊಬ್ಬರ ನೀರು ಗೀರು ಎಲ್ಲ ಸೇರಿ 30,000 ಕೊಟ್ಟರೆ ಲಾಸು ಲಾಸು. ಅದಕ್ಕೆ ನಿನ್ನ ಬೇರೆ ಕಡೆ ನೋಡ್ಕೊಂಡಿಲ್ವ ನಾನು? ನೋ ಕೊಡು, ದನಿಂಗೆ ಮೇವು ಮೇವು ಕೊಟ್ಟರೆ ಏನು ಕಳ್ಕೊಬಿಟ್ಟು 1,000 ನಿಂಗೆ ನಷ್ಟ ಆಗ್ಬೋದು, 1,000 ನಂಗೆ ಬರ್ಬೋದು.
ಓ, ಏನೆಲ್ಲ ಒಂದೇ ಕಡೆ ಸೇರ್ಕೊಬಿಟ್ಟಿದ್ದೀರಲ್ಲ.
ಅಲ್ಲ ಕಣ್ ಸೋಮಣ್ಣ, ನಮ್ಗೆ ಅದೇ ನೋಡಿದ್ಯಲ್ವ ನೀನು, ಜೋಳವ ಭೀಮಣ್ಣ 30,000 ಕೇಳ್ತೈತಲ್ಲ.
ಅಲ್ಲ ತಡಿ, ನಮ್ಮ ಗದ್ದೆಲೂ ಜೋಳದ ಕಡ್ಡಿ ಹಾಕಿವಿನಿ, ಬರೀ 30,000 ಕೇಳ್ತಾವನ್ನೆಲ್ಲ 1.5 ಎಕರೆಯ, ಒಂಚೂರು ರೇಟ್ ಜಾಸ್ತಿ ಮಾಡೋದ, ಇಲ್ಲಾಂದರೆ ನನ್ನ ಜೋಳದ ಕಡ್ಡಿನೂ ಕಡಿಮೆ ಕೇಳ್ಬಿಡ್ತಾನೆ. ಭಾರಿ ಲಾಸು ಕಣಣ್ಣ, 30,000 ಕೊಡ್ಬೇಡ ಕಣಣ್ಣ, ಕೊಡ್ಬೇಡ.
ಇದು ಯಾಕಣ್ಣ ಹಿಂಗಂತದಿ? ಇನ್ನೆಷ್ಟು ಕೊಟ್ಟಾರಣ್ಣ 30,000ಕ್ಕಿಂತವ?
ಏ ಅಣ್ಣ ನಡಿ ನಡಿ, ಈ ಟೈಮಲ್ಲಿ ಯಾರು 30,000 ಕೊಡ್ತಾ ಕೂತ್ಕೊಂಡ ನಿಂಗೆ? ಕೊಡು ಒಂದು 40,000.
ಕರೆಕ್ಟಾಗಿ ಹೇಳ್ದೆ ಕಣ್ ಸೋಮಣ್ಣ, ನಾನು ಅಷ್ಟಕ್ಕೆ ಬಂದು ಕೂತಿದ್ದೀನಿ ಕಣಣ್ಣ. ಏ ಭೀಮಣ್ಣ ನೋಡಿದ್ರೆ ಅಲ್ಲಾಡ್ತಲ್ವಲ್ಲ. ಅಲ್ಲ ಕಣಣ್ಣ, ನಮಗೆ ಬಾಡಿಗೆ ಚಾರ್ಜು ಇಲ್ಲಿನ ಕುಯ್ಯಕ್ಕೆ ಹೋಗೋದು ಎಲ್ಲ ಸೇರ್ಕೊಳ್ಳೋಕಿಲ್ವಣ್ಣ, ಏನು ಹಿಂಗೆ ವ್ಯಾಪಾರ ಮಾಡ್ತಾ ಇದೆಯಲ್ಲ ನೀನು?
ಅಣ್ಣ ನಾನು ನೋಡಿಲ್ವಣ್ಣ, ನಮ್ಗೆ ಗದ್ದೆ ಪಕ್ಕನೇವೇ ಚೆನ್ನಾಗೋ ಕಣಣ್ಣ ಜೋಳದ ಕಡ್ಡಿ, ತಗೊಂಡೋಗು, ಒಂದು 40,000 ಕೊಡ್ಬೋದಕ್ಕಂತ ಏನೂ ಇಲ್ಲ. ಹಂಗಾದ್ರೆ ನೋಡಿ ಭೀಮಣ್ಣ, 40,000 ಕೊಡಿ. ಸೋಮಣ್ಣನ ಹೇಳ್ತಿಲ್ವ ಚೆನ್ನಾಗವೇ ಅಂತ.
ಮೇಷ್ಟ್ರೆ ನೀವು ಹಿಂಗೆ ಮಾತಾಡ್ತಾತೀರಿ? 40,000 ಭಾಳ ಹಾಕಿಲ್ಲ ಕಣ್ ಮೇಷ್ಟ್ರೆ, ನಾವು ಆಟೋ ಚಾರ್ಜು ಗೀಟೋ ಚಾರ್ಜು ಎಲ್ಲ ಹಾಕಿಲ್ವ ಮೇಷ್ಟ್ರೆ ಬಾಡಿಗೆ ಅಂತ. ನಮಗೂ ಬೇಡ ಅವ್ರಿಗೂ ಬೇಡ, ಒಂದು 35,000ಕ್ಕೆ ವ್ಯಾಪಾರ ಮಾಡಿಬಿಡಿ. ಏ ಆಯ್ಕಿಲ್ಲ ಆಯ್ಕಿಲ್ಲ ಕಣಪ್ಪ, 35,000 ಭಾರಿ ಕಡಿಮೆ ಆಯಿತು.
ಧರ್ಮಣ್ಣ, ನನ್ನ ಮಾತು ಕೇಳ್ತೀಯಲ್ವಾ, 38,000 ಕೊಡೋಣ, ಅವ್ರಿಗೂ ಬೇಡ ನಿಂಗೂ ಬೇಡ.
ಮೇಷ್ಟ್ರೆ ಸರಿ ಕಣ್ ಮೇಷ್ಟ್ರೆ, ಇನ್ನೇನು ಮಾಡೋದು, ಕೊಡಿ ಆಯಿತು 38,000ಕ್ಕೆ. 38,000ನೂ ಜಾಸ್ತಿ ಆಯಿತು, ಇನ್ನೇನು ಮಾಡೋದು, ನಾವು ಗದ್ಕೆಟ್ಟಿವಿ, ದನಕ್ಕೆ ಮೇವಿಲ್ಲ, ಇನ್ನೇನು ಮಾಡೋಕ್ಕಾಯ್ತದೆ. ಸರಿ, ನಾಳೆ ಅಡ್ವಾನ್ಸ್ ಕೊಟ್ಬಿಟ್ಟು ಹೋಯ್ತೀನಿ, ಬಂದು ಕುಯ್ಕೋತೀವಿ ಇನ್ನು. ಸರಿ ಸರಿ ಕಣ್ ಭೀಮಪ್ಪ, ನಾಳೆ ದುಡ್ಡು ತಂದು ಕೊಟ್ಬಿಡು ಹಂಗಾದ್ರೆ ಮನೆಗೆ ಬಂದು. ಸರಿ ಕಣಣ್ಣ ಆಯಿತು.